ನಮ್ಮ ಒಳಗಿನ ಬ್ರಹ್ಮರಂಧ್ರ ಎಂಬ ವಿಚಾರ ಸಿಗ್ತದೆ ನಮಗೆ. ಅದು ಸುಷುಮ್ನ ನಾಡಿಗೆ ಹೋಗಿ ಸೇರಿ ಈ ಬ್ರಹ್ಮರಂಧ್ರಕ್ಕೆ ಹೋಗಿ ಸೇರ್ತದೆ. ಈ 9 ದ್ವಾರವನ್ನು ಮುಚ್ಚಿ ಕಲಿಬೇಕು. 9 ದ್ವಾರ ಮುಚ್ಚಿದ ಯಾವಾಗ ಮನುಷ್ಯನಿಗೆ? ಯಾವಾಗ ಮುಚ್ಚಲಿಕ್ಕೆ ಸಾಧ್ಯ 9 ದ್ವಾರ?
ನಿದ್ರೆ.
ನಿದ್ದೆ ಮಾಡುವಾಗ 9 ದ್ವಾರ ಮುಚ್ಚುತ್ತಾರೆ, ಶ್ವಾಸ ಹೋಗ್ತಾ ಇರೋದಿಲ್ವಾ?
ಸಮಾಧಿ.
ಉಸಿರು ತನ್ನ ಒಳಗೆ ಬಚ್ಚಿಟ್ಟುಕೊಳ್ಳುವವನಿಗೆ ಈ 9 ದ್ವಾರವನ್ನು ಮುಚ್ಚಲಿಕ್ಕೆ ಆಗ್ತದೆ.
ಕುಂಭಕ ಮಾಡಿದ್ರೆ
ಕುಂಭಕ ಮಾಡಿದ್ರೆ.
ಕುಂಭಕ ಮಾಡಿದ್ರೆ ಹೋಗ್ತದಲ್ವ, ಎಲ್ಲವೂ ನಿಲ್ಲುವುದಿಲ್ಲ ಕುಂಭಕ ಮಾಡುವಾಗ ಅಲ್ವಾ? ಹಂತ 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 ಹಂತವಾಗಿ ಹೋಗಿ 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 ಅದು ಯಾವುದು ಗೊತ್ತಾಗಬಾರ್ದು, ಉಸಿರು ಕೂಡ ಹೊರಗೆ ಹೋಗಬಾರ್ದು. ಕುಂಭಕದಲ್ಲಿ ನಿಲ್ಲಿಸಬಹುದು. ಅರ್ಥ ಆಯ್ತಲ್ವಾ?
ಹೌದು.
ಸ್ಟಾರ್ಟಿಂಗಿಗೆ ಹಾಗೆಯೇ ಪ್ರಾಕ್ಟೀಸ್ ಮಾಡಬೇಕು. ಅದು ಪ್ರಾಕ್ಟೀಸ್ ಅನೇಕ ರೀತಿಯ ಸಮಸ್ಯೆಯನ್ನು ಸಹ ಕೊಡ್ತದೆ ಅಂತ ಹೇಳುದು.
ನಿಜ.
ಅನೇಕ ಋಷಿಮುನಿಗಳ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ, ಒಂದು ಫಲವನ್ನು ಕಂಡುಕೊಳ್ಬೇಕಾದ್ರೆ ಅದು ಎಷ್ಟು ವರ್ಷಗಳಾಗಿದೆ. ಹಾಗಿರುವಾಗ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಎಲ್ಲ ಮಾಡಲಿಕ್ಕೆಲ್ಲ ಹೋದರೆ ಅನೇಕ ರೀತಿಯ ಸಮಸ್ಯೆಯನ್ನು ನೀವು ಎದುರಿಸಲಿಕ್ಕೆ ರೆಡಿ ಇರಬೇಕು. ಏನು ಬೇಕಾದರೆ ಆಗ್ಬೋದು, ಮೆಂಟ್ಲು ಕೂಡ ಆಗ್ಬೋದು. ಅದೆಲ್ಲ ಪ್ರಕೃತಿಗೆ ಸರಿಯಾಗಿ ಇದ್ದವರು ಮಾತ್ರ ಮಾಡಬೇಕು. ಈಗಿನ ಟೆಕ್ನಾಲಜಿಯನ್ನು ಉಪಯೋಗಿಸುವವರು ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. 4 ಜನ ಮನುಷ್ಯರ ನಡುವೆ ಬೆರೆಯುವವರು ಇದನ್ನೆಲ್ಲ ಮಾಡಲಿಕ್ಕೆ ಹೋಗಬಾರ್ದು. ಇದೆಲ್ಲ ದೈವಿಕದ ರಹಸ್ಯಗಳು ಇವೆಲ್ಲ. ಇದಲ್ಲಿಗೆ ವ್ಯಾಪಾರದಾಗಿ ಆಗಿ ಮನೆ ಮನೆಯೊಳಗೆ ಹೋಗಿ ಎಲ್ಲರ ಒಳಗೆ ಹೋಗಿ ಎಲ್ಲರನ್ನು ಕೆಡಿಸ್ತಾ ಉಂಟು ಅಂತ ಹೇಳುದು ಈಗಿನ ಪ್ರೆಸೆಂಟ್ ಸಿಚುವೇಶನ್. ಆಧ್ಯಾತ್ಮಿಕ ಬೋಧನೆ ಎಲ್ಲಿ ನೋಡಿದ್ರು ಸಾವಿರ ರೀತಿಯ ಬೋಧನೆ, ಎಲ್ಲರೂ ಆಧ್ಯಾತ್ಮಿಕರೇ. ದೇಶ ಮಾತ್ರ ಹಾಗೆ ಉಂಟು, ದೇಶ ಮಾತ್ರ ಇನ್ನೂ ಹಾಳಾಗ್ತಾ ಹೋಗ್ತಾ ಉಂಟು, ಪ್ರಪಂಚ ಇನ್ನೂ ಹಾಳಾಗ್ತಾ ಹೋಗ್ತಾ ಉಂಟು. ಎಲ್ಲರೂ ಆಧ್ಯಾತ್ಮಿಕರೇ, ಎಲ್ಲರೂ ಒಳ್ಳೇದೊಳ್ಳೆದನ್ನೇ ಹೇಳುವವರು ಇರುವುದು. ಪ್ರಪಂಚದಲ್ಲಿ ಬದಲಾವಣೆ ಆಗ್ತಾ ಇಲ್ಲ ಈಗ, ಮನುಷ್ಯನಲ್ಲಿ ಬದಲಾವಣೆ ಆಗ್ತಾ ಇಲ್ಲ. ಇಷ್ಟು ಪ್ರವಚನ ಕೇಳೋರು ಎಷ್ಟು ಬದಲಾವಣೆ ಆಗ್ಬೇಕಲ್ಲ, ಆಗಿದಾರ? ಎಷ್ಟು ಪ್ರವಚನ ಕೇಳುವವರು ಎಷ್ಟು ಬದಲಾವಣೆ ಆಗಬೇಕು, ದೇಶದಲ್ಲಿ ಎಷ್ಟು ಒಳ್ಳೊಳ್ಳೆ ಕೆಲಸಗಳಾಗಬೇಕು, ಮನೆ ಮನೆಯಲ್ಲಿ ಎಷ್ಟು ಪ್ರೀತಿ ಇರಬೇಕು. ಮತ್ತೆ ಎಂಥದಕ್ಕೆ, ಯಾವ ಕರ್ಮಕ್ಕೆ ಪ್ರವಚನ?
ಯಾವ ಕರ್ಮಕ್ಕೆ ಕೇಳುದು ಅಂತ ಕೇಳುದು, ಟೈಮ್ ಪಾಸಿಗೆ ಕೇಳುದಲ್ಲ, ಒಂದು ಮನಸ್ಸಿನ ಒಂದು ನಶೆಗೆ ಬೇಕಾಗಿದ್ದಾರೆ ಕೇಳುವುದಿಲ್ಲ, ಸತ್ಯಕ್ಕೆ ಬೇಕಾಗಿ ಕೇಳ್ತಾರೆ. ಏನೋ ಒಂದು ಕ್ಯೂರಿಯಾಸಿಟಿಗೆ ಬೇಕಾಗಿ ಕೇಳುದಲ್ಲ, ಅದು ಸತ್ಯಕ್ಕೆ ಬೇಕಾಗಿ ಕೇಳಲಿಕ್ಕೆ ಕಲೀರಿ. ಏನೋ ಒಂದು ಬೆಲೆ ಬರ್ಬೋದು ಪ್ರವಚನಕ್ಕೆ. ನೀವೆಲ್ಲ ನಿಜವಾಗಿ ಪ್ರವಚನ ಕೇಳೋದು ಒಂದು ಜ್ಞಾನವನ್ನು ಕೇಳೋದು ಅಂತ ಆದರೆ ಟೋಟಲ್ ಆಗಿ ಹೇಳುದು. ಇವತ್ತು ಮನೆ ಮನೆ ಎಷ್ಟು ಚೆನ್ನಾಗಿರ್ತಿತ್ತು, ಮನಸ್ಸು ಮನಸ್ಸು ಎಷ್ಟು ಚೆನ್ನಾಗಿರ್ತಿತ್ತು, ಎಷ್ಟು ಪವಿತ್ರ ಭಾವನೆ ಇರ್ತಿತ್ತು. ನೀವೆಲ್ಲ ಜ್ಞಾನಿಗಳ ಸೇವೆ ಮಾಡಿ, ಜ್ಞಾನಿಗಳ ಪ್ರವಚನವನ್ನು ಕೇಳಿ, ಎಲ್ಲ ವಿಷಯವನ್ನು ತಿಳಿದು, ಆಧ್ಯಾತ್ಮಿಕ ಬೇಕು ಬೇಕು ಅಂತ ತಿಳಿದು ಪುನಃ ನೀವು ಅದೇ ತಪ್ಪು ಮಾಡಿದರೆ ಯಾಕೆ ನಿಮಗೆ ಆಧ್ಯಾತ್ಮಿಕ? ಯಾಕೆ ಒಬ್ಬರನ್ನು ನೋಡುವ ಒಬ್ಬರಿಗೆ ಪ್ರೀತಿ ಬರುವುದಿಲ್ಲ? ಯಾಕೆ ಒಬ್ಬರನ್ನು ನೋಡುವ ಒಬ್ಬರಿಗೆ ಗೌರವ ಬರುವುದಿಲ್ಲ? ಯಾಕೆ ಒಬ್ಬರನ್ನು ನೋಡುವ ಒಬ್ಬರಿಗೆ ಒಂದು ಸಂತೋಷ ಆಗುದಿಲ್ಲ? ಇದೆಲ್ಲ ನಿಮ್ಮಲ್ಲಿ ಆಗುದಿಲ್ಲ, ನಿಮ್ಮಲ್ಲಿ ಆಧ್ಯಾತ್ಮಿಕ ಇಲ್ಲ ಅಂತೇಳಿ ಅರ್ಥ. ಯಾಕೆ ನಿಮಗೆ ಒಬ್ಬರು ನೋಡುವ ಸಂಶಯ ಪಡ್ತೀರಿ ನೀವು? ಇಲ್ಲಿ ಸಂಶಯ ಪಡುವ ವಿಚಾರವೇ ಇಲ್ಲ ಅಲ್ಲ ಇಲ್ಲಿ. ಇಲ್ಲಿ ಸಂಶಯ ಪಡುವ ವಿಷಯವೇ ಇಲ್ಲ ಇಲ್ಲಿ. ಸಂಶಯ ಪಟ್ಟರೆ ಮನುಷ್ಯ ಜನ್ಮ ಹಿಂದೆ ಹೋಗ್ಬೋದು. ನಂಬಿಕೆಯಿಂದ ಇದ್ರೆ ಮನುಷ್ಯ ಜನ್ಮಕ್ಕೆ ಮುಂದೆ ದಾರಿ ಸಿಗಬಹುದು. ಎಷ್ಟು ವಿಷಯ ಉಂಟು. ಇದನ್ನೆಲ್ಲ ತಿಳಿಬೇಕಾದ್ರೆ ಎಷ್ಟು ವರ್ಷಗಳು ಬೇಕು ಗೊತ್ತುಂಟ? ಇದೆಲ್ಲ ತಿಳಿಯದೆ ನಾವು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳಿದ್ರೆ, ಆಧ್ಯಾತ್ಮಿಕ ಪ್ರವಚನವನ್ನೆಲ್ಲ ಮಾಡಿದ್ರೆ ನಂಬುವ ವಿಚಾರ ನಂಬಲಿಕ್ಕೆ ಆಗ್ತದೆ? ಖಂಡಿತ ನಂಬಲಿಕ್ಕೆ ಆಗುದಿಲ್ಲ ಇಂಥ ವಿಚಾರವನ್ನೆಲ್ಲ. ಯಾರಿಗೋ ಪ್ರಾಕ್ಟಿಕಲ್ ಆಗಿ ಮಾಡ್ತಾನೆ ಅದು ನಂಬಬಹುದು. ಇವತ್ತು ಯಾವುದು ಪ್ರಾಕ್ಟಿಕಲ್ ಇಲ್ಲ ಅಂತ ಹೇಳುದು. ನಾವು ಊಟ ಮಾಡುವ ಆಹಾರ ಮಣ್ಣು ಕೂಡ ಹದ ಆಗುದು ಕೂಡ ಪ್ರಾಕ್ಟಿಕಲ್ ಆಗುದಿಲ್ಲ. ಒಂದು ಟ್ರ್ಯಾಕ್ಟರ್ ಬಂದು ಡರ್ ಅಂತ ತಿರುಗಿ ಒಂದು ಗಂಟೆಲಿ ಎಲ್ಲ ಆ ಗದ್ದೆ ಉಳಿ ಬಿಡ್ತದೆ. ಹಾಗೆ ಉಳುದಲ್ಲ ಗದ್ದೆ. ಆ ಮಣ್ಣಿಗೊಂದು ಚೈತನ್ಯ ಉಂಟು, ಮಣ್ಣಿಗೊಂದು ಪ್ರೀತಿ ಉಂಟು. ಒಂದು ಎತ್ತಿನ ಜೊತೆ ತಕೊಂಡು ಹೋಗಿ ಅದು ಕಾಲಿನಲ್ಲಿ ತುಳಿತಾ ತುಳಿತಾ ಅದರ ಭಾವನೆಯನ್ನು ಹೇಳ್ತಾ ಅದು ಏನು ಪ್ರಪಂಚಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ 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 ಅದು ತುಳಿತದೆ. ಅದಲ್ಲದೆ ಅದು ಸತ್ಯ, ಅದು ಅದು ಪ್ರಕೃತಿ ಕನೆಕ್ಟ್ ಆಗ್ತದೆ. ಮನುಷ್ಯ ಪ್ರಕೃತಿ ಕನೆಕ್ಟ್ ಆದವ. ಮನುಷ್ಯ ಕೂಡ ಒಳ್ಳೆ ಬೆಳೆ ಆಗಬೇಕು, ಎಲ್ಲರಲ್ಲಿ ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡಿ ಆ ಭೂಮಿಯನ್ನು ಪೂಜೆ ಮಾಡಿ ಬೆಳೆ ಎಲ್ಲ ಮಾಡಬೇಕಾದ ಸ್ಥಿತಿ ಹಾಗೆಲ್ಲ ಉಂಟಾ? ಇಲ್ಲಲ್ಲ. ಮತ್ತೆ ಬೇಸೇ ಸರಿ ಇಲ್ಲ. ಮತ್ತೆ ಒಳ್ಳೊಳ್ಳೆ ಆತ್ಮಗಳು ಹೇಗೆ ಬರುದು? ಆತ್ಮಗಳು ಬರುವಾಗ ಎಲ್ಲ ಮಿಕ್ಸ್ ಆಗಿ ಬರ್ತಾ ಉಂಟು. ಅನೇಕ ರೀತಿಯ ವಿಚಾರ ತಕೊಂಡು ಬರ್ತಾ ಉಂಟು ಅಡ್ವಾನ್ಸ್ ಆಗಿ.
ಇದಕ್ಕೆಲ್ಲ ಕಾರಣ ನಾವೇ ಅಂತ ಹೇಳೋದು. ವರ್ಷನ್ ವರ್ಷನ್ ಹೋಗ್ತಾ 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 ಆಸೆಗಳಿಂದ ಆಸೆಗಳಿಂದ ಆಸೆಗಳಿಂದಾಗಿ ಆತ್ಮಗಳಿಗೆ ಆಸೆಗಳು ಜಾಸ್ತಿಯಾಗಿ ಜಾಸ್ತಿಯಾಗಿ ಆಸೆಗೆ ತಕ್ಕವಾಗಿ ಹುಟ್ಟುತ್ತಾ ಉಂಟು ಅಂತ ಹೇಳೋದು. ಆಸೆಯನ್ನು ಬಿಡ್ಲಿಕ್ಕೆ ಬೇಕಿ ಹುಟ್ಟುತ್ತಾ ಇಲ್ಲ ಇಲ್ಲಿ. ಆಸೆ ಅಂದ್ರೆ ಏನು ಅಂತ ತಿಳಿಬೇಕು ಅಂತೇಳಿ ಹುಟ್ಟುತ್ತಾ ಇಲ್ಲ ಅಂತ ಹೇಳೋದು. ಹೇಳುದು ಅರ್ಥ ಆಗ್ತದ? ಆಧ್ಯಾತ್ಮಿಕ ಅಂತಂದ್ರೆ ಸುಲಭ ಅಲ್ಲ, ವಿಜ್ಞಾನ ಮಾರ್ಗ ಅಂದ್ರೆ ಸುಲಭ ಅಲ್ಲ. ಇದು ಯಾರಿಗೆ ಸಿಗಬೇಕು ಅವರಿಗೆ ಸಿಗುವುದು, ಎಲ್ಲರಿಗೂ ಇದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸುಮ್ಮನೆ ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳಿ ಇರುವ ಜೀವನವನ್ನು ವ್ಯರ್ಥ ಮಾಡಬೇಡಿ. ಖಂಡಿತವಾಗಿ ಹೇಳು, ನಿಮ್ಮ ನಿಮ್ಮ ಜೀವನವನ್ನು ನೀವು ನೀವು ಸಂತೋಷವಾಗಿ ಅನುಭವಿಸಿ ಅಂತ ಹೇಳುದು. ಹೇಳುದು ಅರ್ಥ ಆಗ್ತದ? ಇದೆಲ್ಲ ಆಗೋಗುವ ವಿಷಯ ಅಲ್ಲ. ಸಾವಿರ ಆಸೆಗಳಿರ್ತದೆ. ಅರ್ಥ ಆಗ್ತದೆ ಹೇಳುದು? ಈ ಆಸೆಯನ್ನು ಮೊದಲು ಮುಗಿಸ್ಲಿಕ್ಕೆ ಕಲಿಬೇಕು ಅಂತ ಹೇಳುದು. ಅಲ್ವಾ? ನೋಡು, ಯಾವುದೋ ಒಂದು ವಿಷಯದಲ್ಲಿ ಒಂದು ಮಗು, ಒಳ್ಳೆ ಮಲ್ಕೊಂಡ ಮಗು ಏನೋ ಒಂದು ಮಾತಾಡ್ತಾ ಉಂಟು. ಹ್ಞೂ ಅದು ಇದು ಅದಕ್ಕೆ ಗೊತ್ತಿಲ್ಲ ಏನು ಅಂತ ಹೇಳಿ. ಏನು ಗೊತ್ತುಂಟ ಸತ್ಯ ವಿಚಾರ? ಆ ಮಗುವಿನ ಆತ್ಮ ಯಾವುದೋ ಒಂದು ರೀತಿಯಲ್ಲಿ ರಿಸೀವ್ ಮಾಡ್ತಾ ಉಂಟು ಈ ವಿಷಯವನ್ನು. ಅದು ಬೇಗ ಕನೆಕ್ಟ್ ಆಗೋದು. ಕನೆಕ್ಟ್ ಆಗೋದು. ಮಗು ಮಾತಾಡಿದ್ದು ಮಗು ಡಿಸ್ಟರ್ಬ್ ಮಾಡಿದಂತ ನಿಮಗೆ ಅನಿಸಬಹುದು. ಅದು ಮಗು ಡಿಸ್ಟರ್ಬ್ ಮಾಡಿದಲ್ಲ, ಆ ಮಗುವಿನ ಜೀವಾತ್ಮ ಹೇಳ್ತಾ ಉಂಟು ಏನೋ ಒಂದು ಸಂದೇಶ,
ರೆಸ್ಪಾಂಡ್ ಮಾಡ್ತಾ ಇರೋದು.
ಅದು ಮಗು ಬೆಳೀತಾ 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 ಈ ಬೀಜ ಹೋಗಿ ಚಿಗುರು ಹೊಡೆದಾಗೆ ಅದೊಂದು ಸಸಿಯಾಗಿ ಒಂದು ಫಲ ಕೊಡ್ತದೆ. ಆ ಫಲ ಯಾರು ಕೊಟ್ಟದ್ದು ಅಂತೇಳಿ ಗೊತ್ತಿಲ್ಲ ಕೊನೆಗೆ. ಈ ಜ್ಞಾನಿಗಳೆಲ್ಲ ಸೃಷ್ಟಿಯಾಗುವುದು ಹಾಗೆ ಅಂತ ಹೇಳೋದು. ಅನೇಕ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು ಎಲ್ಲ ಕಡೆ ಹೋಗಿ ಏನೋ ಒಂದು ಜ್ಞಾನ ಬಿಂದುವನ್ನು ಹಾಕ್ತಾ ಬರ್ತಾರೆ, ಒಂದು ಬೀಜವನ್ನು ಹಾಕ್ತಾ ಬರ್ತಾರೆ. ಅದು ಬೈ ಬರ್ತಿನಲ್ಲಿ ಅದಾಗಿಯೇ ಬರ್ತದೆ, ಹುಟ್ಟಿ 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 ಒಂದು ಟೈಮ್ ಆಗುಂಟಲ್ಲ, ಅದು ತನ್ನಿಂದ ತಾನಾಗ ಅದು ಮಾತಾಡಿ ಶುರು ಮಾಡ್ತದೆ. ಅದು ಬೀಜ ಹಾಕಿದವರು ಯಾರಂತ ಗೊತ್ತಿಲ್ಲ. ಆ ಆತ್ಮ ಬರ್ಲಿಕ್ಕೆ ಯಾರು ಕಾರಣ ಅಂತೇಳಿ ಅಲ್ಲಿ ಗೊತ್ತಿಲ್ಲ, ಯಾಕೆ ಬೇಕಾಗಿ ಆತ್ಮ ಬಂತು ಅಂತ ಗೊತ್ತಿಲ್ಲ ಅಲ್ಲಿ. ಈ ರೀತಿಯಾಗಿ ಜ್ಞಾನ ಆಗುದು ಜ್ಞಾನಿಗಳ ಒಂದು ಮಾತಿನಿಂದ ಒಂದು ಸೃಷ್ಟಿಯಾಗುವ ವಿಚಾರ. ಅದು ಯಾವ ರೀತಿ ಅವ್ರು ತಕೊಳ್ತಾರೆ ಆ ರೀತಿ. ಎರಡು ಭಕ್ತರಿದ್ದಾರೆ, ಅವರು ಮದುವೆ ಆಗ್ತಾರೆ, ಇಬ್ಬರು ಗುರು ಸೇವೆ ಮಾಡುವವರು, ಒಂದು ಗಂಡು ಹೆಣ್ಣು. ಉದಾಹರಣೆ ಹೇಳುದು, ಇಬ್ಬರ ಒಳಗೆ ಜ್ಞಾನದ ಥಾಟ್ಸೇ ತುಂಬಿರ್ತದೆ. ಅದರಲ್ಲಿ ಸೃಷ್ಟಿಯಾಗುವುದುಂಟಲ್ಲ, ಅದು ಜ್ಞಾನಕ್ಕೆ ಸಂಬಂಧಪಟ್ಟದೇ ಸೃಷ್ಟಿಯಾಗ್ತದೆ.
ನೀವು ಎಷ್ಟರ ಮಟ್ಟಿಗೆ ಅದನ್ನು ಒಳಗೆ ತಗೊಂಡಿದ್ದೀರಿ ಅಷ್ಟರ ಮಟ್ಟಿಗೆ ಅದರ ಫಲಗಳು ಸಿಗುವುದು. ಹಾಗೆ ಮಣ್ಣು ಹೇಗೆ ಕೊಡುತ್ತದೆ ಒಳ್ಳೆ ಒಳ್ಳೆ ಫಲವನ್ನು, ಹಾಗೆ ಮನುಷ್ಯ ಕೂಡ ಕೊಡಬೇಕಲ್ಲ. ಆಗ ತಾನೇ ಮಣ್ಣಿನಲ್ಲಿ ನಾವು ಜೀವನ ಮಾಡಿದಕ್ಕೊಂದು ಅರ್ಥ, ಈ ಮಣ್ಣಿನಲ್ಲಿ ನಾವು ನಡೆದಾಡೋದಕ್ಕೆ ಒಂದು ಅರ್ಥ. ಆಗ ಮಣ್ಣಿಗೆ ಏನೊಂದು ಒಳ್ಳೇದು ಕೊಡಬೇಕಲ್ಲ ಕೊನೆಯ ಪಕ್ಷ. ಮಣ್ಣು ನೀನು ಏನೋ ಮಾಡಿದ್ರು ಸ್ವೀಕರಿಸ್ತದಲ್ಲ. ನಿನಗೊಂದು ಟೈಮ್ ಕೊಟ್ಟಿದೆ ಮಣ್ಣು, ಇಷ್ಟು ಸಮಯ ಉಂಟು ಈ ಮಣ್ಣಿನ ಮೇಲೆ, ನೀನು ಏನು ಮಾಡ್ತೀನಿ ನಿಂಗೆ ಬಿಟ್ಟದು. ನೀನು ಒಳ್ಳೇದು ಮಾಡಿದ್ರು ಸ್ವೀಕರಿಸ್ತೇನೆ, ಕೆಟ್ಟದು ಮಾಡಿದ್ರು ನಾನು ಸ್ವೀಕರಿಸ್ತೇನೆ. ಅಂತೂ ಇಂತೂ ನೀನು ಒಳ್ಳೇದು ಮಾಡಿದ್ರು ಕೆಟ್ಟದು ಮಾಡಿದ್ರು ನಾನಿದ್ದೇನೆ, ನಾನೇ ಬೇಕಾಗುದು ಕೊನೆಗೆ ಅಂತ ಹೇಳ್ತದೆ ಮಣ್ಣು. ಅದೊಂದು ಆಪ್ಷನ್ ಕೊಟ್ಟಿದೆ. ಇದನ್ನು ಅರ್ಥ ಮಾಡಿಕೊಳ್ಬೇಕು ಮಣ್ಣಿನ ಮೇಲೆ ನಡೆಯುವ. ನಾನು ಮಣ್ಣಿನ ಒಳಗೆ ಹೋಗ್ತೇನೆ ಅಂತೇಳಿ. ಇವತ್ತು ಮಣ್ಣು ನನ್ನ ಕೆಳಗೆ ಉಂಟು, ನಾಳೆ ಮಣ್ಣು ನನ್ನ ಮೇಲೆ ಉಂಟು. ನಿಮ್ಮ ಸತ್ಯವನ್ನು ತಿಳಿಬೇಕಲ್ಲ. ಇದೇ ಅಲ್ಲ ಸತ್ಯದ ದಾರಿ ಅಂದ್ರೆ ಏನು, ಸತ್ಯದ ದಾರಿ ಅಂದ್ರೆ ಏನು, ಸತ್ಯ ಅಂದ್ರೆ ಏನು ಅಂತ ಕೇಳಿದ್ರೆ ಇದೆಲ್ಲ ಸತ್ಯ ತಿಳಿಯಿರಿ, ಗೊತ್ತಾಗ್ತದೆ ಸತ್ಯ ಅಂದ್ರೆ ಏನು ಅಂತೇಳಿ. ಇದನ್ನು ಹೇಳುವುದು ಗುರು. ಈ ದಾರಿಯಲ್ಲೆಲ್ಲ ಹೋದ್ರೆ ನಿಜವಾಗಿ ನೀವು ಆಧ್ಯಾತ್ಮಿಕ ದಾರಿಯಲ್ಲಿ ಹೋಗ್ತೀರಿ ಅಂತೇಳಿ ಅರ್ಥ. ಇಲ್ಲಿ ಯಾವುದು ನಿಮ್ಮದಿಲ್ಲ, ಇಲ್ಲಿ ನೀವು ಕೇವಲ ಸೇವೆ ಮಾಡಲಿಕ್ಕೆ ಬಂದಿದ್ದೀರಿ. ನಿಮ್ಮಿಂದ 10 ಜನಕ್ಕೆ ಒಳಿತಾಗಲಿಕ್ಕೆ ಬೇಕೇ ನೀವು ಬಂದಿದ್ದೀರಿ. ಅದು ಯಾವುದೋ ರೀತಿಯಲ್ಲಿ ಅವರವರ ಸ್ಥಿತಿಗೆ ತಕ್ಕ ಹಾಗೆ. ಈ ಸತ್ಯವನ್ನು ಹೇಳಿಕೊಡುವ ಗುರು ನಿಂಗೆ ನೀನು ಸಂಸಾರದಲ್ಲಿ ಇದ್ದ 10 ಜನರಿಗೆ ಏನೊಂದು ಒಳಿತಾಗಬೇಕಪ್ಪ, ಏನು 10 ಜನರಿಗೆ ಒಂದು ನಿನ್ನಿಂದ ಒಳ್ಳೇದಾಗಬೇಕು, ಅದೇ ನಿನಗೆ ಭಗವಂತ ಕೊಟ್ಟ ದಾರಿ. ನೀನೊಂದು ಸನ್ಯಾಸಿಯಾಗಿದ್ದ 10 ಜನಕ್ಕೆ ಒಳ್ಳೇದಾಗಬೇಕು, ಅದು ನಿನಗೆ ಭಗವಂತ ಕೊಟ್ಟ ದಾರಿ. ನೀನೊಂದು ಯಾವುದೋ ಒಂದು ರೀತಿಯಲ್ಲಿ ಹೋದ ಜನ್ಮವನ್ನು ಕಳೀಲಿಕ್ಕೆ ಬೇಕಾಗಿ, ಪಾಪವನ್ನು ಕಳೀಲಿಕ್ಕೆ ಬೇಕು, ಯಾವುದೋ ಒಂದು ರೀತಿಯಲ್ಲಿ ನೀನೊಂದು ಗುರು ಸೇವೆ ಮಾಡಲೇಬೇಕು. ಇದು ಒಂದು ದಾರಿ. ಅರ್ಥ ಆಯ್ತಲ್ವಾ? ಸುಮ್ಮನೆ ಗುರುಗಳ ಹತ್ರ ಬರ್ಲಿಕ್ಕೆ ಆಗುದಿಲ್ಲ, ಸುಮ್ಮನೆ ಗುರು ಸೇವೆ ಮಾಡ್ಲಿಕ್ಕೆ ಆಗುದಿಲ್ಲ, ಸುಮ್ಮನೆ ಗುರುವೇ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಸಾಧ್ಯನೇ ಇಲ್ಲ. ಅದು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಒಂದು ಜನ್ಮದ ಸಂಬಂಧ ಇರಬೇಕು ಗುರುವಿನ ಹತ್ರ ಬರ್ಬೇಕಾದ್ರೆ. ಗುರು ಬೇರೆ, ಇದೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಗುರು ಯಾವತ್ತೂ ಆಧ್ಯಾತ್ಮಿಕ ಬೋಧನೆ ಮಾಡುವುದಿಲ್ಲ, ಗುರು ಸತ್ಯ ಬೋಧನೆಯನ್ನು ಮಾಡ್ತಾನೆ. ಇದು ಗುರುವಿನ ಸ್ಥಿತಿ. ಇಲ್ಲಿ ಮಾತಾಡುದು ಗುರುವಿನ ಸ್ಥಿತಿ, ಅರ್ಥ ಆಗ್ತದ?
ಆ ಗುರುವಿನ ಸ್ಥಿತಿಯೇ ಬೇರೆ. ಆ ಗುರುವಿನ ಹತ್ರ ಹೋಗಿ ನೀವು ಆಧ್ಯಾತ್ಮಿಕ ಬೇಕು, ಜ್ಞಾನ ಬೇಕು, ಅದು ಬೇಕು, ಇದು ಬೇಕು, ಪರಿಹಾರ ಬೇಕು ಅಂತ ಹೇಳಿದ್ರೆ ಆ ಗುರು ಓಡಿಸ್ಯಾರು, ಹೋಗಪ್ಪ ನೀನು ಸುಮ್ಮನೆ ಅಂತೇಳಿ, ಎಲ್ಲಿಗೆ ಬಂದೆ ನೀನು ಅಂತೇಳಿ. ಎಲ್ಲಿಗೆ ಬಂದೆ ನೀನು? ನಿನಗೆ ನಾನು 100 ರೂಪಾಯಿ ಕೊಡ್ತೇನೆ, ನೀನು 1 ರೂಪಾಯಿಗೆ ಆಸೆ ಪಡ್ತಾ ಇದ್ದೀಯಲ್ಲ. ನನಗೆ 100 ರೂಪಾಯಿ ಕೊಡ್ಲಿಕ್ಕೆ ರೆಡಿ ಇದ್ದೇನೆ, ನೀನು ಆ 1 ರೂಪಾಯಿ ಬೇಕು, 1 ರೂಪಾಯಿ ಬೇಕು, 1 ರೂಪಾಯಿ ಬೇಕು ಅಂತೇಳಿ ನೀನು ಆಸೆ ಪಡ್ತಾ ಇದ್ದೀಯಲ್ಲ, ನೀನು ಯಾಕೆ ಇಲ್ಲಿಗೆ ಬಂದದ್ದು? ಹೋಗು ಅಂತ ಕಳಿಸ್ತಾರೆ. ಯಾಕೆ 100 ರೂಪಾಯಿ ಕೊಟ್ಟರೆ ಇಟ್ಕೊಳ್ಳೋ ಶಕ್ತಿ ಇಲ್ಲ.
ಶಕ್ತಿ ಇಲ್ಲ.
ಇದು ಗುರುವಿನ ಸ್ಥಿತಿ. ಆ ಗುರು ಅಂದ್ರೆ ಏನಂತ ತಿಳಿದು ಬರಬೇಕು. ಆ ತಿಳಿದು ಬಂದ್ರೆ ಮಾತ್ರ ಗುರುವಿನ ಮಹತ್ವ ಗೊತ್ತಾಗುದು. ಕಾಟಾಚಾರಕ್ಕೆಲ್ಲ ಯೂಟ್ಯೂಬ್ ನೋಡಿ, ಆ ಪ್ರವಚನ ನೋಡಿ, ಅದು ನೋಡಿ, ಇದು ನೋಡಿ, ಆ ಕಡೆ ನೋಡಿ, ಅವರು ಹೇಳಿ ಇವರು ಹೇಳಿ ಎಲ್ಲ ಬರಬಾರ್ದು. ಗುರುವಿನ ಸೇವೆ ಮಾಡಲಿಕ್ಕೆ ಕಷ್ಟ ಉಂಟು. ಇದು ಗುರು ಸೇವೆ ಮಾಡುವ ಹತ್ರ ಕೇಳಿದರೆ ಮಾತ್ರ ಗೊತ್ತಾಗ್ಬೋದು. ಪುಸ್ತಕದಲ್ಲಿ ಓದಿದ್ರೆ ಗೊತ್ತಾಗ್ಲಿಕ್ಕಿಲ್ಲ, ಸಿನಿಮಾ ನೋಡಿದ್ರೆ ಗೊತ್ತಾಗ್ಲಿಕ್ಕಿಲ್ಲ. ರಿಯಲ್ ಲೈಫ್ ಅನುಭವಿಸಿದ್ರೆ ಮಾತ್ರ ಗೊತ್ತಾಗ್ಬೋದು. ಗುರುವಿನ ಜೊತೆ ಇದ್ದು ರಿಯಲ್ ಆಗಿ ಅವರ ಲೈಫ್ ಸ್ಟೈಲನ್ನು, ನಿಮ್ಮ ಲೈಫ್ ಸ್ಟೈಲನ್ನು ಎರಡನ್ನು ಒಂದು ಸೇರಿಸಿ ನೀವು ಯಾವಾಗ ಜೀವನ ಮಾಡಲಿಕ್ಕೆ ಕಲಿತೀರಿ, ಆವಾಗ ನಿಮಗೆ ಗೊತ್ತಾಗ್ತದೆ ಗುರು ಅಂದ್ರೆ ಏನು ಅಂತ. ಅಟ್ಲೀಸ್ಟ್ ಒಂದು ವಾರ ಆದರೂ ನೀವು ಅವರ ಜೊತೆ ಇರಬೇಕು ಹಗಲು ರಾತ್ರಿ, ಆಗ ಗೊತ್ತಾಗ್ತದೆ. ಆ ಅವಕಾಶ ಸಿಗಬೇಕು ನಿಮಗೆ ಮೊದಲು. ಅವರ ಜೊತೆ ಒಂದು ವಾರ ಹಗಲು ರಾತ್ರಿ ಇರ್ಲಿಕ್ಕೆ ಆಗ್ತದ? ಗುರುಗಳು ನನ್ನ ಸ್ವೀಕರಿಸ್ತಾರ? ಆಗ ನಿಮಗೆ ಗೊತ್ತಾಗ್ತದೆ ಅವರ ಸ್ಥಿತಿ ಏನು ಅಂತೇಳಿ. ಆಗ ನಿಮಗೆ ಅನಿಸ್ತದೆ ಇದು ಆಗುದಿಲ್ಲ ಅಂತೇಳಿ, ಸಾಧ್ಯ ಇಲ್ಲ ಅಂತೇಳಿ. 5 ನಿಮಿಷ ನಾನು ಮಲ್ಕೊಳ್ಳಿಕ್ಕೆ ಬಿಡ್ಲಿಕ್ಕಿಲ್ಲ. ಅವರು ಗಟ್ಟಿ ನಿದ್ರೆ ಮಾಡ್ತಾ ಇರ್ಬೋದು, ಕಣ್ಣು ಸ್ವಲ್ಪ ಬಿಟ್ಟ ಕೂಡಲೇ ಎಂತ ಮಾಡ್ತಿದ್ಯಾ ಅಂತ ಕೇಳಿಯಾರ, ಅದು ಮಾಡು ಇದು ಮಾಡು ಅಂತೇಳಿ. ಹೇಳೋಗಬೇಕು, ಇದೊಂದು 5 ನಿಮಿಷ ಬಿಟ್ಟು ಹೇಳ್ತೇನೆ ಅಂತೇಳಿ. ಇದೆಲ್ಲ ಆಗುವ ವಿಷಯ. ಈ ರೀತಿ ಗುರು ಸೇವೆ ಮಾಡ್ಲಿಕ್ಕೆ ಆಗ್ತದ? ಆಗುದಿಲ್ಲ. ಆದರೆ ಜನ್ಮತ್ತ ಒಬ್ಬ ಪಡೆದುಕೊಂಡು ಬಂದಿರ್ತಾನಲ್ಲ, ಅವನಿಗೆ ಮಾತ್ರ ಇದು ಸಿಗುವುದು. ಇನ್ನು ಅವರವರ ಪುಣ್ಯಕ್ಕೆ ತಕ್ಕ ಹಾಗೆ, ಅವರವರ ಸ್ಥಿತಿಗಳಿಗೆ ತಕ್ಕ ಹಾಗೆ, ಅವರವರಿಗೆ ಎಷ್ಟೆಷ್ಟು ಸಿಗಬೇಕು, ಅವರವರ ಅರ್ಥ ಮಾಡಿಕೊಂಡ ಹಾಗೆ ಅವರವರಿಗೆ ಎಷ್ಟೆಷ್ಟು ಸಿಗಬೇಕು ಅಷ್ಟಷ್ಟೇ ಸಿಗುವುದು. ಪರೀಕ್ಷೆಯಲ್ಲಿ ನೀವು ಎಷ್ಟರ ಮಟ್ಟಿಗೆ ಉತ್ತರ ಬರೆದಿದ್ದೀರಿ ಅಷ್ಟೇ ಮಾಸ್ಟರ್ ಮಾರ್ಕ್ ಹಾಕೋದು, ಜಾಸ್ತಿ ಮಾರ್ಕ್ ಹಾಕೋದಿಲ್ಲ. ಬೇಕಾದ ಅದರಲ್ಲಿ ಬೇಕಾದ ತಪ್ಪು ಕಂಡುಹಿಡಿತಾರೆ ಅಲ್ವಾ?
ಹಾ,
ಈ ಸತ್ಯ ಅಲ್ವಾ?
ಹೌದು.
ಇದನ್ನು ಒಪ್ಪುದಾದ್ರೆ ಜೀವನವನ್ನು ಯಾಕೆ ಒಪ್ಪುದಿಲ್ಲ ನೀವು? ಸತ್ಯವನ್ನು ಯಾಕೆ ಒಪ್ಪುದಿಲ್ಲ? ಅದನ್ನೆಲ್ಲ ಒಪ್ಪುತ್ತೀರಿ ಅಲ್ಲ, ಇದನ್ನು ಯಾಕೆ ಒಪ್ಪುದಿಲ್ಲ ಅಂತ ಕೇಳುದು. ಸತ್ಯವನ್ನು ಯಾಕೆ ಒಪ್ಪುದಿಲ್ಲ? ಸತ್ಯವನ್ನು ಒಪ್ಪಿಕೊಳ್ಳಿಕ್ಕೆ ಕಲೀರಿ.
ತನ್ನಿಂದ ತಾನಾಗಿ ಎಲ್ಲ ಶಕ್ತಿಗಳು, ಎಲ್ಲ ದೇವಾನುದೇವತೆಗಳು, ಎಲ್ಲ ಗುರು ಹಿರಿಯರ ಆಶೀರ್ವಾದ ತನ್ನಿಂದ ತಾನಾಗಿ ಸಿಗ್ತದೆ. ಮಾಡಿದ ತಪ್ಪುಗಳಿದ್ದರೆ, ಜನ್ಮದ ಪಾಪಗಳಿದ್ದರೆ ಯಾವುದೋ ಒಂದು ರೀತಿಯಲ್ಲಿ ಅದು ಕಡಿಮೆ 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 ಆಗ್ತಾ ಹೋಗ್ತದೆ, ನಾಶ ಆಗ್ತಾ ಹೋಗ್ತದೆ. ಪಾಪ ನಾಶವಾಗಿ ಪುಣ್ಯ ಜಾಸ್ತಿ ಆಗ್ತದೆ. ಅರ್ಥ ಆಗ್ತದೆ ಹೇಳೋದು? ಪಾಪ ನಾಶ ಆಗ್ತದೆ. ಪಾಪನಾಶಿನಿ, ಪಾಪನಾಶಿನಿಯಲ್ಲಿ ಸ್ನಾನ ಮಾಡಿ ಆ ಗಂಗಾಯಲ್ಲಿ ಹೋಗಿ ಸೇರ್ತದೆ ಪವಿತ್ರದಲ್ಲಿ. ಅರ್ಥ ಆಯ್ತಾ ಹೇಳುದು? ಈ ಸತ್ಯವನ್ನು ತಿಳಿಲಿಕ್ಕೆ ಗುರು ಬೇಕಾದ, ಬೇರೆ ಎಂತದಕ್ಕೂ ಗುರು ಬೇಡ. ಗುರು ಒಂದೇ ಸಲ ಹೇಳ್ತಾರೆ, ಮುಗಿಸ್ತಾರೆ, ಹೋಗ್ತಾನೆ ಏನಪ್ಪ ಅಂತ ಹೇಳ್ತಾರೆ. ಇದರಲ್ಲಿ ಜನ್ಮವೇ ಅಡಗಿದೆ, ಹೋಗ್ತಾ ಇರು, ಯೋಚನೆ ಮಾಡ್ತಾನೆ, ಪುನಃ ಬರ್ಬೇಡ ನೀನು, ಪುನಃ ಬಂದೇನು ಪ್ರಯೋಜನ ಇಲ್ಲ ಇಲ್ಲಿ. ಅದನ್ನು ದಾಟಿ ಒಬ್ಬ ಬರ್ತಾನೆ ಅಂತ ಹೇಳಿದ್ರೆ ಅದು ಯಾವುದೋ ಒಂದು ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ. ಜನ್ಮಕ್ಕೆ ಸಂಬಂಧಪಟ್ಟವರು ಮಾತ್ರ ಒಂದು ಗುರುವಿನ ದರ್ಶನ ಮಾಡಲಿಕ್ಕೆ ಸಾಧ್ಯ, ಗುರುವಿನ ಸೇವೆ ಮಾಡಲಿಕ್ಕೆ ಸಾಧ್ಯ. ಎಲ್ಲರಿಗೂ ಗುರುವಿನ ದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಗುರುವಿನ ಸೇವೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಸತ್ಯ ವಿಚಾರ. ಸಾಯುವಲ್ಲಿವರೆಗೆ ಗುರುವೇ ಗುರುವೇ ಅಂತೇಳಿ ಸಾಯಬೇಕು. ಇಲ್ಲಿ ಗುರುವಿನ ದರ್ಶನ, ಗುರುವಿನ ದರ್ಶನ, ಗುರುವೇ ಅಂತ ಹೇಳಿದ್ರೆ ಇವರನ್ನು ಹೇಳ್ತಾರೆ ಏನೋ ಅಂತೇಳಿ, ಇದು ತಪ್ಪು. ಇದು ನಿಮಗೆ ಬೇಡ. ಗುರುವನ್ನು ಹೇಳ್ತಾ ಇರುವುದಿಲ್ಲಿ. ಗುರು ಅಂತ ಹೇಳಿದ್ರೆ ಅದು ಒಂದೇ ಚೈತನ್ಯ. ಅದು ಆ ಗುರುವಿನ ಸ್ಥಿತಿಯನ್ನು ಹೇಳುದು, ಗುರುವಿನ ಸ್ಥಿತಿಯಲ್ಲಿ ಯಾವ ರೀತಿ ಇರಬೇಕು ಅಂತೇಳಿ. ನಾವು ಅದೇ ಸ್ಥಿತಿಯಲ್ಲಿರುವುದು ಪ್ರತಿಯೊಂದು ನಿಮಿಷ ಕೂಡ. ಆದ ಕಾರಣ ಹೇಳುದು ಗುರುವೇ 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 ಅಂತೇಳಿ. ಅಂತ ಒಂದು ಚೈತನ್ಯ ಅದು ಗುರು ಅಂತೇಳಿ. ಆ ಚೈತನ್ಯದ ಬಗ್ಗೆ ಹೇಳುದು. ಆ ಚೈತನ್ಯ ಯಾವ ರೂಪ ಬೇಕಾದ್ರೆ ಬರ್ಬೋದು, ಯಾವ ರೂಪದಲ್ಲಿ ಬೇಕಾದರೂ ಚೈತನ್ಯ ಬರ್ಬೋದು. ಆ ಚೈತನ್ಯ ಬರುವಾಗ ನಿಮಗೆ ಹಿಡಿಲಿಕ್ಕೆ, ಆ ಚೈತನ್ಯವನ್ನು ಹಿಡಿದು ನಿಲ್ಲಿಸ್ಲಿಕ್ಕೆ ಏನೆಲ್ಲ ಬೇಕು ಅಂತೇಳಿ ಇಷ್ಟೊತ್ತು ಮಾತಾಡಿ. ಅರ್ಥ ಆಯ್ತಲ್ವಾ? ಇದನ್ನು ನೀವೇ ಅರ್ಥ ಮಾಡಿಕೊಳ್ಬೇಕು. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.